ಬಾಗಲಕೋಟೆಯ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಪುನರ್ವಸತಿ ಅಧಿಕಾರಿಗಳ ಕಚೇರಿಯನ್ನ ಜಪ್ತಿ ಮಾಡಲಾಯಿತು. ಎರಡನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯದಿಂದ ಹೊರಡಿಸಿದ ಆದೇಶದಂತೆ ವಕೀಲರಾದ ಡಿಬಿ ಪೂಜಾರ್ ಹಾಗೂ ಅವರ ಸಿಬ್ಬಂದಿ ಕಚೇರಿಗೆ ಆಗಮಿಸಿ ಚೇರ್, ಸ್ಟೂಲ್, ಜೆರಾಕ್ಸ್ ಮಷಿನ್ ಸೇರಿದಂತೆ ಹಲವು ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಬಿಟಿಡಿಎ ಮೂರನೇ ಯೂನಿಟ್ ನಿರ್ಮಾಣಕ್ಕಾಗಿ ನಡೆದ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಡಿಬಿ ಪೂಜಾರ್ ಅವರ 6 ಎಕರೆ ಜಮೀನು ಭೂಸ್ವಾಧೀನಕ್ಕೆ ಒಳಪಟ್ಟಿತ್ತು. ಆದರೆ ಭೂಸ್ವಾಧೀನವಾದ ಜಮೀನಿಗೆ ಸರಿಯಾದ ಸಮಯದಲ್ಲಿ ಪರಿಹಾರ ನೀಡಲಾಗಿಲ್ಲ. ಇದರಿಂದ ಅಸಮಾಧಾನಗೊಂಡ ಪೂಜಾರ್ ಅವರು ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದರು. ನ್ಯಾಯಾಲಯವು ಬಿಟಿಡಿಎ ವಿರುದ್ಧ ಜಪ್ತಿ ಆದೇಶ ನೀಡಿದ್ದು, ಅದರಂತೆ ವಕೀಲರು ಕಚೇರಿಗೆ ಆಗಮಿಸಿ ಕಚೇರಿಯ ವಸ್ತುಗಳನ್ನು ಜಪ್ತಿ ಮಾಡಿ ವಾಹನಗಳ ಮೂಲಕ ತೆಗೆದುಕೊಂಡು ಹೋದರು.
ಸರ್ಕಾರ ಬಾಗಲಕೋಟೆ ಒತ್ತಾಯ ಮಾಡಿ ಅವ್ರ ಜಮೀನು ತಗೊಂಡು ಕಡಿಮೆ ಪರಿಹಾರ ಕೊಟ್ಟು ಮತ್ತು ಕೋರ್ಟಿಂದ ಆದೇಶ ಆಗಿದ್ದು ತುಂಬ್ತೀವಿ ಅಂತೇಳಿ ರೈತರೆಲ್ಲ ಸ್ಟ್ರೈಕ್ ಮಾಡಿದ್ರು ಬಾಗಲಕೋಟೆಯಲ್ಲಿ. ಎಲ್ಲ ಸ್ಟ್ರೈಕ್ ಮಾಡಿದಾಗ ನಿಮ್ಮ DC, ನಿಮ್ಮ GM ಎಲ್ಲ ಬಂದು ಕಿಶನ್ ನಿಮ್ಮ ಪ್ರಕರಣ ನಾವು ಸರ್ಕಾರ ಕೊಟ್ಬಿಟ್ಟಿವಿ, ಕೋರ್ಟ್ನಾಗ ಆದೇಶ ಆಗಲಿ, ಕೋರ್ಟ್ನಾಗ ಆದೇಶ ಆದ ನಂತರ ನಾವು ಒಂದು ತಿಂಗಳ ರೊಕ್ಕ ತುಂಬ್ತೀವಿ ಅಂತಂದ್ರೆ ಕೋರ್ಟ್ ಆದೇಶ ಆಗಿ 2 ವರ್ಷ ಹಾಕುವಂತ ಇನ್ನೂ ಏನೂ ಇಲ್ಲ. ಇಲ್ಲಿಂದ ಅಪೀಲ್ ಮಾಡ್ತೀರಿ, ಅಪೀಲ್ ಮಾಡಿ ಮೊದಲಿಂದ ಹೆಂಗಿತ್ತು 150% ಅಮೌಂಟ್ ತುಂಬಿದ್ರೆ ಅಪೀಲ್ ಹೋಗ್ಬೇಕಾಗಿತ್ತು. ಅಪೀಲ್ ಹೋದ್ರಿ, ಅಪೀಲ್ ಯಾವ ಬೇಸ್ ಮ್ಯಾಗ ಹೋದ್ರಿ ನೀವು ಹೆಚ್ಚಾರ ಅಲ್ಲಿ ಕಡಿಮೆ ಅಲ್ಲಿ ಹೋಗ್ಲಿ, ಅಲ್ಲಾರ ನೀವು ಬೋರ್ಡ್ ಮ್ಯಾಗ ತಂದು ಒಂದು ಇತ್ಯರ್ಥ ಮಾಡ್ಬೇಕಲ್ಲ, ಕೋರ್ಟ್ ಮೇಲೆ ತುಂಬಬೇಕು, ಅದನ್ನು ತುಂಬಬೇಕು. ಕೋರ್ಟ್ ಮ್ಯಾಗ ಬಂದಿಲ್ರಿ, ನಮ್ಮ ಸಾಹೇಬ್ರು ಇಲ್ರಿ, ಇದು ಇದೇ ರೀತಿ ನೋಡಿದ್ರೆ ಜನರ ಪರಿಹಾರ ಯಾವಾಗ ಕಾಣಬೇಕು? ಮನುಷ್ಯನ ಆಯುಷ್ಯ ಎಷ್ಟು ಇರ್ತೈತಿ ಹೇಳ್ರಿ. ನಮ್ಮ ಪರಿಹಾರ ನಾವು ಯಾವಾಗ ತಗೋಬೇಕು? ನಮ್ಮ ಆಸ್ತಿ ಕಳ್ಕೊಂಡಿದ್ವಿ ಅಂತ ಸರ್ಕಾರದಿಂದ ಭಿಕ್ಷೆ ಬೇಡಾಗ್ತೀವಿ. ನಮ್ಮ ಜಮೀನನ್ನು ಒತ್ತಾಯ ಮ್ಯಾಗ ತಗೊಂಡು ನೂರಾರು ನಿಮ್ಮ ಹೈಕೋರ್ಟ್ನಲ್ಲಿ ನೋಡ್ರಿ, ಪೇಜ್ ನಂಬರ್ 137, 48, 10-15 ಪೇಜ್ನಾಗ 150 ಮಂದಿನೂ ಒಂದು 200 ಮಂದಿ ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಅಪೀಲ್ ನಮ್ಮ ಜಮೀನು ತಗೋಬೇಡ ಅಂತೇಳಿ. ನೀವು ಒಂದು ಎಕರೆ 10 ಕೋಟಿ ಬರ್ತತ್ತು, 20 ಏನು ಬೇಡ ಬೇಡ ನಮಗೆ, ನಮ್ಮ ಜಮೀನು ಬಿಟ್ಟು ಬಿಟ್ಕೊಡ್ರಲ್ಲ.
ಐತಿಲ್ರಿ. ಮತ್ ಪರಿಹಾರ ಕೊಡಾಗೂ ಇಲ್ಲ, ಮತ್ ಇದನ್ನೇ ಇಲ್ಲ.
ಈಗ ಸರ್ಕಾರಕ್ಕೆ ಬರ್ರಿ ಸರ್, ಇನ್ನೊಂದ್ ಸ್ವಲ್ಪ ಅವಕಾಶ ಕೊಡ್ರಿ.
ಏನ್ ಸರ್ಕಾರಿ ಬಾಗಲಕೋಟೆ ಬಗ್ಗೆ ಏನೂ ಇಲ್ಲ ಇಲ್ಲ. ಈಗ ನಾವಿಲ್ಲಿ ಬರೀ SL ಆಫೀಸಿನ ಬಗ್ಗೆ ನಾವು ಸಿಟ್ಟಿಟ್ಟು, ಸಿಬ್ಬಂದಿ ಮೇಲೆ ಸಿಟ್ಟಿಟ್ಟು ಜಪ್ತಿ ಮಾಡಕತ್ತಿಲ್ಲ ಇದನ್ನ. ನಾವೇನಿಲ್ಲ, 10-15 ಫರ್ನಿಚರ್ಸ್ ಹೋದ್ರೆ 15 ಕೋಟಿ ರೊಕ್ಕ ಬರಂಗಿಲ್ರಿ. ಸರ್ಕಾರ ಯಾವ ಲೆವೆಲ್ಗೆ ಬಂದೈತಿ, ಜನಪ್ರತಿನಿಧಿ ಹೆಂಗ ಅದಾರ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ. ಬರೀ ನಾವು DB Pujar ನನ್ನ ಪರಿಹಾರ ಸಂಬಂಧ ಅಷ್ಟೇ ಗುದ್ದಾಡಕತ್ತಿಲ್ಲ ಇದನ್ನ. ನಾನು one of the representative public ಒಂದು ಪರ್ಸನ್. ನಾವು ಜನರ ಜೊತೆ ಬರ್ತಾವ್ರ. ನಾನು ಒಬ್ಬನ ಪರಿಹಾರ ತಗೊಂಡು ಏನ್ ಮಾಡಿ ನನಗದೇನು ಎಲ್ಲರಿಗೂ ಬರ್ಲಿ ಪರಿಹಾರ, ಎಲ್ಲರಿಗೂ ಕೊಡ್ಬೇಕು. ಪ್ರತಿಯೊಬ್ಬರು ಹೈಕೋರ್ಟ್ಗೆ ಹೋಗ್ಬೇಕು, ಅಲ್ಲಿ ಬರಬೇಕು ಅಂತ ಹೋಗ್ಲಿ. ಹೈಕೋರ್ಟ್ನಾಗ ಏನು ವಿಚಾರ ಮಾಡ್ತಾರೆ ಮಾಡೋ 50% ತುಂಬಿರ್ತಾನೆ, ಅದು ಇಲ್ಲ.
ಭ್ರಷ್ಟಾಚಾರ ಮಾಡಿರುವವರಿಗೆ ಇದು ಅಚ್ಚೇ ದಿನ ಅಲ್ಲ ಎಂದು ರಾಜ್ಯಸಭಾ ಸದಸ್ಯರಾದ ನಾರಾಯಣ ಸಾ ಬಾಂಡ್ಗೆ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ 11 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದು, ಇಡೀ ವಿಶ್ವವೇ ಗಮನ ಸೆಳೆಯುವಂತೆ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದವರು ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ ಎಂದ ಅವರು, ವಾಲ್ಮೀಕಿ ನಿಗಮದ ಹಣ ಲೂಟಿ ಮಾಡಿದವರಿಗೆ ಅಚ್ಚೇ ದಿನ ಅಲ್ಲ ಎಂದು ಟಾಂಗ್ ನೀಡಿದರು. ಇದೇ ಸಮಯದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಎಸ್.ಟಿ. ಪಾಟೀಲ್ ಮಾತನಾಡಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದರು.
ಸಲುವಾಗಿ ಅಚ್ಚೇ ದಿನ ಅಲ್ಲ. ನರೇಂದ್ರ ಮೋದಿ ಅವರು ಹೇಳಿದ್ದು ಅಚ್ಚೇ ದಿನ ಎಲ್ಲರ ಸಲುವಾಗಿ ಅಚ್ಚೇ ದಿನ ಅಲ್ಲ. ಬೂಡ ಹಗರಣದಲ್ಲಿ ಸೈಟ್ಗಳನ್ನು ನುಂಗಿದವರಿಗೆ ಅಚ್ಚೇ ದಿನ ಅಲ್ಲ. ಉಗ್ರಗಾಮಿಗಳ ಪರವಾಗಿ ನಿಲ್ಲತಕ್ಕಂಥವರಿಗೆ ಅಚ್ಚೇ ದಿನ ಅಲ್ಲ. ಈ ಅಚ್ಚೇ ದಿನ ದೇಶದ ಅಭಿವೃದ್ಧಿ ಪರವಾಗಿ ಯಾರು ನಿಲ್ತಾರೆ ಅವರಿಗೆ ಅಚ್ಚೇ ದಿನ ಇದು. ವಾಲ್ಮೀಕಿ ಹಗರಣದಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣ ಮಾಡಿದಂಥವರಿಗೆ ಅಚ್ಚೇ ದಿನ ಅಲ್ಲ. ತಾವು ಮಾಡಿದ ತಪ್ಪಿಗೆ ಪೊಲೀಸ್ ಅಧಿಕಾರಿಗಳಿಗೆ ಬಲಿಪಶು ಮಾಡ್ತಕ್ಕಂಥವ್ರಿಗೆ ಇದು ಅಚ್ಚೇ ದಿನ ಅಲ್ಲ. ಅಚ್ಚೇ ದಿನ ಈ ದೇಶದ ಪ್ರಗತಿಯನ್ನು ಯಾರು ಬಯಸ್ತಾರೆ ಅವರಿಗೆ ಅಚ್ಚೇ ದಿನ. ಲೂಟಿಕಾರರಿಗೆ ಅಚ್ಚೇ ದಿನ ಅಲ್ಲ, ಭ್ರಷ್ಟರಿಗೆ ಅಚ್ಚೇ ದಿನ ಅಲ್ಲ, ದೇಶದ ವಿರೋಧವಾಗಿ ಕೆಲಸ ಮಾಡತಕ್ಕಂತ ದೇಶ ವಿರೋಧಿಗಳಿಗೆ ಅಚ್ಚೇ ದಿನ ಅಲ್ಲ. ಇದು ಅಚ್ಚೇ ದಿನ ಒಳ್ಳೆಯವರಿಗೆ ಅಚ್ಚೇ ದಿನ, ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡ್ತಕ್ಕಂಥ, ದೇಶದ ಪರವಾಗಿ ನಿಲ್ಲತಕ್ಕಂಥ ಅಂತಹ ಜನರಿಗೆ ಅಚ್ಚೇ ದಿನ. ಅವ್ರೇನ್ ತಿಳ್ತಾರೆ, ಎಲ್ಲರಿಗೂ ಅಚ್ಚೇ ದಿನ, ನಾವು ಲೂಟಿ ಮಾಡಿದವ್ರಿಗೂ ಅಚ್ಚೇ ದಿನ, ಗೂಢ ಹಗರಣದಲ್ಲಿ ಸೈಟ್ ನುಂಗಿದವ್ರಿಗೂ ಅಚ್ಚೇ ದಿನ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಉಗ್ರಗಾಮಿಗಳ ಪರವಾಗಿ ನಿಲ್ಲೋರ್ಗೂ ಅಚ್ಚೇ ದಿನ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅಂಥವ್ರಿಗೆ ಅಚ್ಚೇ ದಿನ ಅಲ್ಲ ಇದು. ಅಚ್ಚೇ ದಿನ ಕೇವಲ ದೇಶದ ಪರವಾಗಿ ಯಾರಿದ್ದಾರೆ, ದೇಶದ ಅಭಿವೃದ್ಧಿ ಪರವಾಗಿ ಯಾರು ನಿಲ್ತಿದ್ದಾರೆ ಅಂಥವ್ರಿಗೆ ಅಚ್ಚೇ ದಿನ ಅಂತಕ್ಕಂಥ ಮಾತನ್ನು ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ.
2014ರಿಂದ ನಾವು ಅದರ ಹಿಂದ ನಾವು ಕೇಳ್ತಿದ್ವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಿದ್ರಿ, ಅವರ ಸಂವಿಧಾನದ ಬಗ್ಗೆ ಮಾತಾಡ್ತಿದ್ವಿ. ಆದ್ರೆ ಆ ದಿಶೆಯೊಳಗೆ ಯಾವ ರೀತಿಯ ಪೂರಕವಾಗಿರ್ತಕ್ಕಂಥ ಆಡಳಿತ ನಡೆದಿದ್ದು ನಮ್ಗೆ ತಿಳಿದೇ ಇಲ್ಲ. ಆದ್ರೆ 2014ರ ನಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮೂಲ ಮಂತ್ರದಡಿ ಅವ್ರು ಏನು ತಮ್ಮ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ಪ್ರಾರಂಭ ಮಾಡಿದ್ರು. ವಿಶಿಷ್ಟವಾಗಿರ್ತಕ್ಕಂಥ ಅಭಿವೃದ್ಧಿ ಮಾದರಿಯನ್ನ ಪರಿಚಯಿಸಿ ಮೂಲಭೂತ ಸೌಲಭ್ಯಗಳನ್ನ ತಲುಪಿಸುವಂತ ಪ್ರಕ್ರಿಯೆಯನ್ನ ಆರಂಭಿಸಿದರು. ಅವರು ತಾವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯದಲ್ಲಿ ಭಾರತ ಮೊದಲು ಅಂತಕ್ಕಂಥ ಘೋಷವಾಕ್ಯವನ್ನ ಸೇರಿಸಿದ್ರು. ಏನೇ ಕೆಲಸವನ್ನು ಮಾಡಿದ್ರು ಭಾರತ ಮೊದಲು ಅಂತಕ್ಕಂಥದ್ದು. ಇವತ್ತು ಆ ನಿಟ್ಟಿನೊಳಗೆ ಜಗತ್ತಿನಲ್ಲಿನೇ ಭಾರತ ಒಂದು ಶಕ್ತಿಶಾಲಿ ರಾಷ್ಟ್ರ ಅಂತಕ್ಕಂಥದ್ದು. ಅವ್ರು ತೆಗೆದುಕೊಳ್ತಕ್ಕಂಥ ಹಲವಾರು ನಿರ್ಧಾರಗಳು, ದಿಟ್ಟ ಕ್ರಮಗಳು. ಇವತ್ತು ನಾರಾಯಣ ಸಾಬ್ ಬಾಂಡ್ಗೆ ಅವರು ಉಲ್ಲೇಖ ಮಾಡಿದ ಹಂಗ ಇವತ್ತು ಉರಿ ಸೆಕ್ಟರ್ದೊಳಗಾಗಿರ್ತಕ್ಕಂಥ ಭಯೋತ್ಪಾದಕರ ದಾಳಿ, ನಮ್ಮ ಸೈನಿಕರ ಬಲೆ ತೆಗೆದುಕೊಂಡಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಬಾಲಾಕೋಟದೊಳಗೆ ನಮ್ಮ ಪ್ರತಿಯಾಗಿ ದಾಳಿಯನ್ನು ಮಾಡತಕ್ಕಂಥ ಉರಿಯೊಳಗಿರ್ಬೋದು, ಬಾಲಾಕೋಟದೊಳಗಿರ್ಬೋದು, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದೊಳಗೆ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಏರ್ ಸ್ಟ್ರೈಕ್ ಮುಖಾಂತರ ಅಲ್ಲಿ ದಾಳಿಯನ್ನ ಮಾಡಿ ಅಲ್ಲಿ ಭಯೋತ್ಪಾದಕರನ್ನ ಹತ್ಯೆ ಮಾಡಿ ಬಂದಿರತಕ್ಕಂಥ ಸಾಧನೆ ಸಾಮರ್ಥ್ಯವನ್ನ ಜಗತ್ತಿಗೆ ಭಾರತದ ಶಕ್ತಿ ಏನು, ಭಾರತದ ಸೈನಿಕರ ಸಾಮರ್ಥ್ಯ ಏನು ಅಂತಕ್ಕಂಥದ್ದನ್ನ ತೋರಿಸಿಕೊಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸರ್ಕಾರ ಮಾಡಿ.
ಬಾಗಲಕೋಟೆಯ ನಗರಸಭೆ ವತಿಯಿಂದ ನಗರೋತ್ಥಾನ ಯೋಜನೆಯಡಿ ಉನ್ನತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ನಗರಸಭೆ ಆಯುಕ್ತರು ಹಾಗೂ ಅಧ್ಯಕ್ಷರಾದ ಸವಿತಾ ಲೆಂಕನ್ನವರ್, ಸಭಾಪತಿ ಯಲ್ಲಪ್ಪ ಮಾದರ್ ಸೇರಿದಂತೆ ಇತರ ಅಧಿಕಾರಿಗಳ ನೇತೃತ್ವದಲ್ಲಿ ಆಯ್ಕೆಯಾಗಿರುವ ಸುಮಾರು 15 ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ನಂತರ ಮಹಿಳೆಯರಿಗೆ ಸ್ವ ಉದ್ಯೋಗ ಮಾಡಲು ಹೊಲಿಗೆ ಯಂತ್ರ ವಿತರಣೆ ಮಾಡಿದರು.
ಬರ್ಲಿ ಮುನ್ಸಿಪಾಲ್ಟಿ ಮ್ಯಾಗ.